ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಯಿತು, ಯಾಕಂದರೆ ಲೇಡಿ ಡೈರೆಕ್ಟರು ಅಂದರೆ ಜಸ್ಟ್ ಡೈರೆಕ್ಷನ್ ಕಲ್ತ್ಕೊಂಡು ಹಾಗೆ ಸಿನಿಮಾ ಮಾಡಿರೋದಲ್ಲ, ಸಿನಿಮಾನಲ್ಲಿ ಹೀರೋಯಿನ್ ಆಗಿ ಬಹಳಷ್ಟು ಸಿನಿಮಾಗಳನ್ನ ಮಾಡಿ ಡೈರೆಕ್ಷನ್ ಮಾಡೋದು ಒಂದು ನಿಜವಾಗ್ಲೂ ಆ, ಹೆಮ್ಮೆಯ ಮತ್ತು ಖುಷಿ ಪಡುವಂಥ ವಿಷಯ. ಸೊ ಫಸ್ಟ್ ಆಫ್ ಆಲ್ ನಾನು ಕಂಗ್ರ್ಯಾಚುಲೇಷನ್ಸ್ ತಿಳಿಸ್ತೀನಿ ಡೈರೆಕ್ಟರ್ ಅಪೂರ್ವ ಅವ್ರಿಗೆ. ಆ್ಯಂಡ್ ಬ್ಯೂಟಿಫುಲ್ ಲೇಡಿ ಒಂದು ಬ್ಯೂಟಿಫುಲ್ ಸಿನಿಮಾ ತೆಗೆದಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ನ ಇಟ್ಕೊಂಡು ಸಿನಿಮಾ ಮಾಡೋದು ಕಾಮನ್, ಹಾಗೆ ಅವ್ರನ್ನ ಇಟ್ಕೊಂಡು ಕೆಲಸ ಮಾಡೋದು ಒಂದು ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ಆದರೂ ಮಕ್ಕಳನ್ನೆಲ್ಲ ಸೇರಿಸ್ಕೊಂಡು ಒಂದು ಮಕ್ಕಳ ಸಿನಿಮಾ ಓ ನನ್ನ ಚೇತನ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ತುಂಬ ಖುಷಿ ಆಯಿತು, ಯಾಕಂದರೆ ಒಂದೊಂದು ಮಕ್ಕಳು ಕೂಡ ತುಂಬ ಚೆನ್ನಾಗಿ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಒಂದು ಸೆಲ್ ಫೋನ್ಗೋಸ್ಕರ ಇಡೀ ಸಿನಿಮಾ ಸಾಗುವಂಥದ್ದು it's very easy. ಈಗ ಆ, ಹೇಗೆ ನಾವು ಸಿಟಿ ಜನಗಳು ಹೇಗೆ ದುಡ್ಡೆಲ್ಲ ಪೌಲ್ ಮಾಡ್ತಾ ಇರ್ತೀವಿ, ಆದರೆ ಹಳ್ಳಿ ಜನಗಳನ್ನ ನೋಡಿದಾಗ, ಈ ಸಿನಿಮಾ ನೋಡಿದಾಗ ಬಹಳಷ್ಟು ನಾವು ತಿಳಿಯುತ್ತೆ, ಒಂದೊಂದು ರೂಪಾಯಿ ಕೂಡ ತುಂಬ ಇಂಪಾರ್ಟೆಂಟು. ನಾವು ಏನೇ ಮಾಡಬೇಕಾದ್ರೂ ಆಲೋಚನೆ ಮಾಡಿ ಡಿಸಿಷನ್ ತಗೋಬೇಕು ಅಂತ. ಆ, ಹಾಗೆ ನಾನು ಸಿನಿಮಾ ನೋಡಿ ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಮಂತ್ಸ್ ಆಗಿತ್ತು. ಫಸ್ಟ್ ಟೈಮ್ ನನ್ನ ಮಗುನ ಕರ್ಕೊಂಬಂದು ನನ್ನ ಹಸ್ಬೆಂಡ್ ಜೊತೆ ಈ ಸಿನಿಮಾ ನೋಡಿದೆ. ನನ್ನ ಮಗು ಕೂಡ ನನ್ನ ಮಗುಗೂ ಕೂಡ ಇದು ಫಸ್ಟ್ ಸಿನಿಮಾ. ಅದು ಅವನ ಲೈಫಲ್ಲೇ Memorable ಆಗಿರುತ್ತೆ, ಓ ನನ್ನ ಚೇತನ ಸಿನಿಮಾ, ಮಕ್ಕಳ ಸಿನಿಮಾ ನೋಡಿದ್ದ ಅಂತ. ಆ್ಯಂಡ್ ಎಂಟೈರ್ ಕ್ರೂಗೆ ನಾನು ವೆರಿ ಆಲ್ the best ತಿಳಿಸ್ತೀನಿ. Thank you so much.